ಎಲ್ಲರಿಗೂ ನಮಸ್ಕಾರ. ಸಿಂಪಲ್ ಟಿಪ್ಸ್ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ಟಿಪ್ ಏನಂದರೆ, ಪರೀಕ್ಷಾ ಸಮಯದಲ್ಲಿ ನಮಗೆ ಒಂಥರ ತಳಮಳ ಆಗ್ತಿರುತ್ತೆ, ಓದಿದ್ದು ನೆನಪಿನಲ್ಲಿರಲ್ಲ, ಆಮೇಲೆ ಏನೋ ಒಂಥರ ನಮಗೆ ಫೀಲ್ ಆಗ್ತಿರುತ್ತೆ, ಯಾವ ಥರ ಎಕ್ಸ್ಪ್ರೆಸ್ ಮಾಡೋಕ್ಕೂ ಆಗಲ್ಲ, ಟೆನ್ಷನ್ಸ್ ಅಂತೂ ತುಂಬ ಇರುತ್ತೆ. ಇದೆಲ್ಲ ಕಡಿಮೆ ಆಗ್ಬೇಕಾದ್ರೆ ಒಂದಷ್ಟು ನಾವು ಆಹಾರವನ್ನು ತೆಗೆದುಕೊಳ್ಬೇಕು. ಏನು ಅಂದರೆ ಇನ್ಸ್ಟ್ಯಾಂಟ್ ಇಂಟೇಕ್ ಫುಡ್ ಅಂದರೆ ಯಾವುದು ನಮಗೆ ಟೆನ್ಷನ್ ಕಡಿಮೆ ಮಾಡುತ್ತೆ, ಆಮೇಲೆ ಎಕ್ಸಾಮ್ ಬರಿಬೇಕಾದ್ರೆ ಯಾವ್ದಾದ್ರು ಮರ್ತೋದ್ರೆ ಯಾವುದು ನಮಗೆ ನೆನಪಿನ ಶಕ್ತಿ ಕೊಡುತ್ತೆ, ಆಹಾ ಆಹಾರಗಳನ್ನು ಈ ವಿಡಿಯೋದಲ್ಲಿ ಸಿಂಪಲ್ ಆಗಿ ನೋಡೋಣ. ಏನು ಅಂದರೆ, ಪರೀಕ್ಷಾ ದಿನಗಳು ಹತ್ತಿರವಾಗುತ್ತಾ ಅದೇನೋ ತಳಮಳ ಅಲ್ವಾ? ನಮ್ಮ ದೇಹ ನಮಗೆ ಆರೋಗ್ಯದಲ್ಲಿ ಸಪೋರ್ಟ್ ಮಾಡುವುದಿಲ್ಲ, ಎಷ್ಟು ಗಂಟೆ ಬೇಕಾದರೂ ಓದಬಹುದು. ಹಾಗಾದರೆ ಬನ್ನಿ, ಯಾವ ಆಹಾರಗಳು ನಮ್ಮ ಮೆದುಳಿಗೆ ಸಹಕಾರಿ ನೋಡೋಣ. ಮೊದಲನೇದು ಒಂದಲಗ ಅಥವಾ ಬ್ರಾಹ್ಮಿ. ಹಳ್ಳಿಯ ಕಡೆ ಒಂದಲಗ ಎನ್ನುತ್ತಾರೆ, ಸಂಸ್ಕೃತದಲ್ಲಿ ಬ್ರಾಹ್ಮಿ. ಇದು ಬುದ್ಧಿ ಚಿಗುರಿಸುವ ಸಸ್ಯ ಎಲೆಗಳನ್ನು ನೇರವಾಗಿ ಸೇವಿಸಬಹುದು, ನೀರಿಗೆ ಹಾಕಿ ಕುದಿಸಿ ಕುಡಿಯಬಹುದು. ಇದರಿಂದ ಬಹಳ ಉಪಯೋಗವಿದೆ. ಮೆದುಳಿನ ನರಮಂಡಲ ಚುರುಕಾಗುತ್ತದೆ, ಓದಿದ್ದು ನೆನಪಿನಲ್ಲಿರುತ್ತದೆ. ಇನ್ನ ಎರಡನೇದು ಕಡಲೆ ಬೀಜ ಅಥವಾ ಶೇಂಗಾ. ಒಂದು ಹಿಡಿ ಕಡಲೆ ಬೀಜವನ್ನು ಇಡೀ ರಾತ್ರಿ ನೆನೆಸಿಡುವುದು. ಬೆಳಿಗ್ಗೆ ಬಿಸಿ ನೀರು ಕುಡಿದ ನಂತರ ಇದನ್ನು ತಿನ್ನುವುದು. ಇದರಲ್ಲಿರುವ ಒಮೆಗಾ ತ್ರೀ ನೆನೆ ನೆನಪಿನ ಶಕ್ತಿಗೆ ಸಹಕಾರಿಯಾಗುತ್ತದೆ. ಇನ್ನ ಮೂರನೇದು ಬೆಂಡೆಕಾಯಿ. ಎರಡು ಅಥವಾ ಮೂರು ಬೆಂಡೆಕಾಯಿಗಳನ್ನು ಸಣ್ಣದಾಗಿ ಕತ್ತರಿಸಿ ಒಂದು ಲೋಟ ನೀರಿಗೆ ಹಾಕಿ ರಾತ್ರಿ ಪೂರ್ಣ ಬಿಡಿ. ಬೆಳಗ್ಗೆ ಅದರಲ್ಲಿರುವ ಲೋಳೆ ರಸವನ್ನು ಕುಡಿಯಿರಿ. ಇದು ಸಹ ನಮಗೆ ಸಕ್ರಿಯವಾಗಿರಲು ಸಹಾಯ ಮಾಡಿ ನಮ್ಮ ಓದಿನ ದಕ್ಷತೆಯನ್ನು ಹೆಚ್ಚಿಸುತ್ತದೆ. ಇನ್ನ ನಾಲ್ಕನೇದು ಎಳ್ನೀರು. ಎಳನೀರು ಪೌಷ್ಟಿಕಾಂಶಗಳ ಆಗರ. ದೇಹ ಮತ್ತು ಮನಸ್ಸನ್ನು ಖುಷಿಯಾಗಿಡುತ್ತದೆ, ಆಯಾಸದಿಂದ ಮುಕ್ತಿ ಕೊಡುತ್ತದೆ, ಮತ್ತಷ್ಟು ಕೆಲಸ ಮಾಡೋಣ ಎಂದು ಸಿದ್ಧಗೊಳಿಸುತ್ತದೆ. ಇನ್ನ ಐದನೇದು ಬೂದುಗೊ ಬೂದುಗುಂಬಳಕಾಯಿ. ಬೂದುಗುಂಬಳಕಾಯಿ ಜ್ಯೂಸು ಅತಿ ಹೆಚ್ಚು ಮಿನರಲ್ಸ್ ಇರುವ ತರಕಾರಿ. ಇದನ್ನು ಜ್ಯೂಸ್ ಮುಖಾಂತರ ಕೂಡ ಸೇವಿಸಬಹುದು, ಬಹಳ ಉಪಯುಕ್ತ. ಆರನೇದು ನೀರಿನ ಅಂಶವಿರುವ ಹಣ್ಣು ಮತ್ತು ತರಕಾರಿಗಳು ಯಾವುದ್ಯಾವುದು ಅಂದರೆ ಸೌತೆಕಾಯಿ, ಕಲ್ಲಂಗಡಿ, ಕರ್ಬೂಜ. ಹೆಚ್ಚು ನೀರಿನಂಶದ ಹಣ್ಣುಗಳು ತುಂಬ ಉಪಯುಕ್ತ. ನಾವು ಓದುವಾಗ ದೇಹಕ್ಕೆ ಆಕ್ಸಿಜನ್ ಬಹಳ ಪ್ರಮಾಣದಲ್ಲಿ ಅಗತ್ಯ. ಹಾಗಾಗಿ ಓದಬೇಕಾದರೆ ತಿನ್ನುವ ಬಯಕೆ, ಬಾಯಾರಿಕೆ ಹೆಚ್ಚು. ಆದ್ದರಿಂದ ಆಲಸ್ಯ ತರಿಸುವ ಆಹಾರ ಬಿಡಿ, ಚುರುಕುಗೊಳಿಸುವ ಆಹಾರ ತಿನ್ನಿ. ಈ ಟಿಪ್ಸ್ ನಿಮಗೆ ಹೇಗನ್ನಿಸಿತು? ಕಷ್ಟನಾ, ಮಾಡಬಹುದಾ, ಮಾಡಿಕೊಡಿ ಎಂದು ಮಾತ್ರ ಕೇಳಬೇಡಿ, ಪ್ರಯತ್ನಿಸಿ. ಬಾಯ್. ನಾಳೆ ವಿಡಿಯೋದಲ್ಲಿ ಮತ್ತೆ ಭೇಟಿಯ ಭೇಟಿಯಾಗೋಣ. ದಯವಿಟ್ಟು ಈ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಮರಿದಲೇ ಪ್ರೆಸ್ ಮಾಡಿ.